NASA ದ ಗಗನಯಾತ್ರಿಗಳಾದ Sunita Williams ಮತ್ತು Butch Wilmore ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಕ್ಕಾಕೊಂಡು ಅನೇಕ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ದಿನಗಳು ಕಳೆದಂತೆ ಅವರ ಜೀವಕ್ಕೆ ಅಪಾಯವಾಗುವಂತಹ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗಬಹುದು ಅನ್ನೋ ಆತಂಕ ಕೂಡ ಕಾಡ್ತಾ ಇದೆ. ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯೊಂದಿಗೆ ಅವರು ಭೂಮಿಗೆ ವಾಪಸ್ಸಾಗೋ ಹಂತದಲ್ಲಿ ಮೂರು ನಿರ್ಣಾಯಕ ಅಪಾಯಗಳನ್ನ ಫೇಸ್ ಮಾಡಲಿದ್ದಾರೆ. ಹಾಗೇನಾದ್ರೂ ಅವರು ವಾಪಸ್ ಬರೋದಕ್ಕೆ ಫೇಲ್ಯೂರ್ ಆದ್ರೆ ಕೇವಲ 96 ಗಂಟೆಗಳ ಆಮ್ಲಜನಕದೊಂದಿಗೆ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಇಲ್ಲದೆ ಹೋದ್ರೆ ಅನಿರ್ದಿಷ್ಟಾವಧಿ ತನಕ ಅವರು ಬಾಹ್ಯಾಕಾಶ ಕಕ್ಷೆಯಲ್ಲೇ ಉಳಿಯಬೇಕಾದ ಪ್ರಸಂಗ ಎದುರಾಗಬಹುದು ಎನ್ನಲಾಗಿದೆ. ಹಾಗೇನಾದ್ರೂ ಬಾಹ್ಯಾಕಾಶ ನೌಕೆ ಸ್ವೀಪ್ ಆಂಗಲ್ನಲ್ಲಿ ಭೂಮಿಗೆ ಮರಳಿದ್ರೆ ಅವರ ಹೀಟ್ ಶೀಲ್ಡ್ ಫೇಲ್ಯೂರ್ ಆಗಿ ಸಾವು ಆಗೋ ಅಪಾಯ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ರೀ ಎಂಟ್ರಿ ಮಾಡ್ಯೂಲ್ನಲ್ಲಿ ಗಂಭೀರ ಸಮಸ್ಯೆ ಎದುರಾಗಿರೋ ಕಾರಣ NASA ದ ಗಗನಯಾತ್ರಿಗಳಾದ Sunita Williams ಹಾಗೂ Butch Wilmore ISSನಲ್ಲಿಯೇ ಉಳಿದುಕೊಂಡಿದ್ದಾರೆ. ಜೂನ್ 5ರಂದು ಬಾಹ್ಯಾಕಾಶಕ್ಕೆ ಹೋಗಿದ್ದ ಅವರು ಒಂದು ವಾರದಲ್ಲಿ ಭೂಮಿಗೆ ವಾಪಸ್ ಬರಬೇಕಾಗಿತ್ತು. ಆದರೆ ಈಗ 8 ತಿಂಗಳ ತನಕ ಅದು ವಿಸ್ತರಣೆಯಾಗಿದೆ. ಇದರಿಂದ ಅವರು ಭೂಮಿಗೆ ವಾಪಸ್ಸಾಗೋದಕ್ಕೆ ಸ್ಪೇಸ್ ಎಕ್ಸ್ನ ಕ್ರ್ಯೂ ಡ್ರ್ಯಾಗನ್ ಅನ್ನೇ ನಂಬಿಕೊಳ್ಬೇಕಾಗಿದೆ. ಬೋಯಿಂಗ್ ಸ್ಟಾರ್ ಲೈನರ್ನಲ್ಲೇ ಗಗನಯಾತ್ರಿಗಳನ್ನ ಭೂಮಿಗೆ ಕರೆಸ್ಕೊಳ್ಬೇಕಾ ಅಥವಾ ಸ್ಪೇಸ್ ಎಕ್ಸ್ ಯೋಜನೆ ಮೂಲಕ ಅವರನ್ನ ಭೂಮಿಗೆ ವಾಪಸ್ ಕರೆತರಬೇಕಾ ಅನ್ನೋದ್ರ ಬಗ್ಗೆ NASA ಕನ್ಫ್ಯೂಷನ್ನಲ್ಲಿದೆ. ಅದಕ್ಕೆ ಕಾರಣ ಕೂಡ ಇದೆ. ಬೋಯಿಂಗ್ ಸ್ಟಾರ್ ಲೈನರ್ನ ಗಗನಯಾತ್ರಿಗಳು ಹಾಕೊಂಡಿರೋ ಸ್ಪೇಸ್ ಸೂಟ್ನೊಂದಿಗೆ ಸ್ಪೇಸ್ ಎಕ್ಸ್ನಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯುಎಸ್ ಮಿಲಿಟರಿ ಬಾಹ್ಯಾಕಾಶ ವ್ಯವಸ್ಥೆಗಳ ಮಾಜಿ ಕಮಾಂಡರ್ ರೂಡಿ ರಿಡಾಲ್ಫಿ ಸ್ಟಾರ್ಲೈನರ್ ಅನ್ನ ಮರುಪ್ರವೇಶಕ್ಕೆ ಬಳಸೋದ್ರಿಂದ ಉಂಟಾಗುವ ಮೂರು ಗಂಭೀರ ಸನ್ನಿವೇಶಗಳನ್ನ ಹೈಲೈಟ್ ಮಾಡಿದ್ದಾರೆ. ಸುರಕ್ಷಿತ ಮರುಪ್ರವೇಶಕ್ಕೆ ಬಾಹ್ಯಾಕಾಶ ನೌಕೆಯ ಸೇವಾ ಮಾಡ್ಯೂಲ್ನ ಜೋಡಣೆ ನಿರ್ಣಾಯಕ. ಭೂಮಿಗೆ ಸುರಕ್ಷಿತವಾಗಿ ಇಳಿಯೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ ಲೈನರ್ ಅನ್ನ ಸರಿಯಾಗಿ ಇರಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಜೋಡಣೆ ಏನಾದ್ರೂ ತಪ್ಪಾಗಿದ್ರೆ ಅನೇಕ ಅಪಾಯಕಾರಿ ಫಲಿತಾಂಶಗಳು ಸಂಭವಿಸಬಹುದು ಅಂತಾನೂ ಹೇಳಿದ್ದಾರೆ. ಹಾಗೇನಾದ್ರೂ ಥ್ರಸ್ಟರ್ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿದ್ರೆ ಕೇವಲ 96 ಗಂಟೆಗಳ ಆಮ್ಲಜನಕದೊಂದಿಗೆ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಳ್ಬಹುದು. ಕ್ಯಾಪ್ಸುಲ್ ಅಸಮರ್ಪಕ ಕೋನದಲ್ಲಿ ಮರುಪ್ರವೇಶಿಸೋದಕ್ಕೆ ಟ್ರೈ ಮಾಡಿದ್ರೆ ಈ ಪರಿಸ್ಥಿತಿ ಕ್ರಿಯೇಟ್ ಆಗಬಹುದು. ಇದು ಭೂಮಿಯ ವಾತಾವರಣದಿಂದ ಪುಟಿಯೋ ಹಾಗೆ ಮಾಡುತ್ತೆ ಮತ್ತು ಕಕ್ಷೆಯಲ್ಲೇ ಉಳಿಯುತ್ತೆ. ಇನ್ನು ತಪ್ಪಾದ ಅಲೈನ್ಮೆಂಟ್ನಿಂದ ರೀಎಂಟರ್ ಮಾಡ್ಯೂಲ್ ಭೂ ವಾತಾವರಣಕ್ಕೆ ಬರೋದಕ್ಕೂ ಕೂಡ ಸಾಧ್ಯವಾಗದೆ ಇರಬಹುದು. ಹಾಗೇನಾದ್ರೂ ಆದ್ರೆ ಭೂಕಕ್ಷೆಯಲ್ಲೇ ಅನಿರ್ದಿಷ್ಟಾವಧಿಗಾಗಿ ಅವರು ಉಳಿದುಕೊಳ್ಬೇಕಾಗಬಹುದು. ಅತ್ಯಂತ ಭೀಕರ ಸನ್ನಿವೇಶ, ಬಾಹ್ಯಾಕಾಶ ನೌಕೆಯು ತುಂಬಾ ಕಡಿದಾದ ಕೋನದಲ್ಲಿ ವಾತಾವರಣವನ್ನ ಮರುಪ್ರವೇಶಿಸುತ್ತೆ. ಇದು ಸ್ಟಾರ್ ಲೈನರ್ನ ಹೀಟ್ ಶೀಲ್ಡ್ ಫೇಲ್ಯೂರ್ ಆಗೋದಕ್ಕೆ ಕಾರಣ ಆಗಬಹುದು. ಬಾಹ್ಯಾಕಾಶ ನೌಕೆ ಮೇಲ್ಮೈಯನ್ನ ತಲುಪೋದಕ್ಕೂ ಮೊದಲು ಸುಟ್ಟು ಹೋಗುತ್ತೆ. ಇದು ಗಗನಯಾತ್ರಿಗಳ ಸಾವಿಗೂ ಕಾರಣ ಆಗಬಹುದು. ಹೀಗಾಗಿ ಸಾಕಷ್ಟು ಆತಂಕ ಎದುರಾಗ್ತಾ ಇದೆ. NASA ಇದೆಲ್ಲವನ್ನ ತುಂಬಾ ಸವಾಲಾಗಿ ಸ್ವೀಕರಿಸಿ ಅವರಿಬ್ಬರನ್ನ ಜೀವಂತವಾಗಿ ಸುರಕ್ಷಿತವಾಗಿ ವಾಪಸ್ ಕರೆಸ್ಕೊಳ್ಬೇಕು ಅನ್ನೋ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಪ್ರಯತ್ನ ಕೈ ಹಿಡಿಯುತ್ತಾ ಕೈ ಕೊಡುತ್ತಾ ಕಾದು ನೋಡೋಣ.